ಒಳ್ಳೆ ಇದು ವೀರಭದ್ರನ ಇದು ಮಾಡ್ತಿದ್ದೀರಲ್ಲ, ನೋಡ್ಕೊಳ್ತಿದ್ದೀರಲ್ಲ, ಅದ್ರದ್ದು ಒಂದು ಇದು ತೋರಿಸ್ತೀರಾ?
ಹಾಂ ಹೌದು
ಅಂದರೆ ಮನೆ
ಸರ್, ಬನ್ನಿ ಹೋಗೋಣ ನೋಡೋಣ.
ಕಟ್ ಮಾಡಿರಿ. ಕಟ್ ಮಾಡಿ, ಕಟ್ ಮಾಡಿ.
ಸರ್ ಅಗೊಳ್ಳಿ ಸರ್, ವೀರಭದ್ರನ್ಗ ಬೆಳಗ್ಗೆ ಹೊತ್ತು ಎದ್ದು ಸ್ನಾನ ಮಾಡಿಸಿ ಒಂದು ಅಪ್ಪನಿಗೊಂದು ಸೇಫ್ಟಿ ಜಾಗ ಅಂತ ಹೇಳ್ಬಿಟ್ಟು ಇಲ್ಲಿ ಇದು ಮಾಡಿ ತಿರ್ಗಿ ಆಮೇಲೆ ಬೆಳಗ್ಗೆ ಹೊತ್ತು ಒಂದು 10 ಗಂಟೆ ಮೇಲೆ ಫುಡ್ ಸ್ಟಾರ್ಟ್ ಮಾಡ್ತೀವಿ. 11 ಗಂಟೆ ಈ ಥರ ಕಟ್ಟಿರ್ತೀವಿ. ಈ ಥರ ಕಟ್ಟಿದ್ದಾದಮೇಲೆ ಒಂದು 11 ಗಂಟೆ ಮೇಲೆ ಮೇವು ಹಾಕ್ಬಿಟ್ಟು ಆಮೇಲೆ ಹಿಂಡಿ ಬೂಸ, ತಿರ್ಗಿ ಆಮೇಲೆ ಒಂದು ಸ್ವಲ್ಪ ಫ್ರೂಟ್ಸು, ಹಸಿಮೇವು ಈ ಥರ ಹಾಕ್ಬಿಟ್ಟು ತಿರ್ಗಿ ಆಮೇಲೆ ಎಲ್ಲ ಆದಮೇಲೆ ಒಂದು 3 ಗಂಟೆ 4 ಗಂಟೆ ಹಂಗೆ ವಾಕ್ ಕರ್ಕೊಂಡು ಹೋಗ್ತೀವಿ.
ಹ್ಞೂ
ವಾಕ್ ಕರ್ಕೊಂಡು ಹೋಗ್ಬಿಟ್ಟು ಮತ್ತೆ ಕರ್ಕೊಂಬಂದ್ಬಿಟ್ಟು ಒಂದು ಸ್ವಲ್ಪ ಬಿಸಿಲಲ್ಲಿ ಒಂದು ಸ್ವಲ್ಪ ಬಿಡ್ತೀವಿ. ಬಿಸಿಲಲ್ಲಿ ಬಿಟ್ಟಾಗಿರಂದ್ರೆ ಅದಕ್ಕೂ ಮೈಯೆಲ್ಲ ಫ್ರೀ ಆಗುತ್ತೆ. ನೆಮ್ಮದಿಯಾಗಿ ಆಮೇಲೆ ಇಲ್ಲಿ ಬರ್ತಾರೆ, ನೆಮ್ಮದಿಯಾಗಿ ಮಲ್ಕೊತಾರೆ. ನಾವು ಸರ್ ಇಲ್ಲೇ ಮಲ್ಕೊಂಡಿರ್ತೀವಿ. ವೀರಭದ್ರಪ್ಪ ಇಲ್ಲಿ ಮಲ್ಕೊತಾರೆ, ನಾವು ಇಲ್ಲಿ ಮಲ್ಕೊತೀವಿ.
ಹ್ಞೂ
ನಾವು ಅಕಸ್ಮಾತು ಮಲ್ಕೊಂಡಿದ್ದಾಗ ಯಾರಾದರೂ ಬಂದ್ರು ಯಪ್ಪ ಸರ್ ಅಂತ ಹೋಗ್ತಾರೆ, ಯಾರನ್ನೂ ಬಿಡಲ್ಲ, ಸಡನ್ನಾಗಿ ಬಿಡಲ್ಲ.
ಹ್ಞೂ ಹ್ಞೂ ಬಿಡೋದಿಲ್ಲ ಒಳಗಡೆ. ಹ್ಞೂ
ಒಂಥರ ಇದಿದ್ದಂಗೆ ಆ ಯಪ್ಪ, ಆ ಯಪ್ಪನ ಪರ್ಮಿಷನ್ನು ಈ ಒಳಗೆ ಬರ್ಬೇಕಂದ್ರೆ ನಾನು ಸಡನ್ನಾಗಿ ಆ ಥರ ಇದೆ.
ಹ್ಞೂ
ಆ ಯಪ್ಪನ ಒಂದು ಜಾಗ ಸರ್ ಇದು.
ಹ್ಞೂ
ಯಾಕಂದರೆ ಇದು ನಮ್ಮದಲ್ವ, ನಮ್ಮದು ಅಲ್ಲ ಸರ್ ಇದು ಸ್ವಂತ ಇದು.
ಹ್ಞೂ
ಯಾಕಂದರೆ ಇದು ನಮ್ಮಪ್ಪನ ಸಂಪಾದನೆ ಮಾಡಿರೋದೇ ಆಗಬಹುದು.
ಹ್ಞೂ
ಆದರೂ ಇವಾಗ ನಮ್ಮಪ್ಪ ಇಷ್ಟು ಸಂಪಾದನೆ ಮಾಡ್ದ, ಸತ್ತದಾಗ ಇವಾಗ ನಮ್ಮ ಅಪ್ಪನು ಎಲ್ಲಿ ಸರ್ ಇದ್ದಾರೆ?
ಹ್ಞೂ
ಅವ್ರೇನಾದ್ರು ಜಮೀನಲ್ಲಿ ತೆಗ್ಲು ಹಾಕ್ಕೊಳಕ್ಕಾಗಲಿಲ್ಲ.
ಹ್ಞೂ
ಅಂದರೆ ಇಲ್ಲಿ ಮಾಡಿರೋದು ಯಾವತ್ತೂ ಉಳಿಯಲ್ಲ.
ಹ್ಞೂ
ನಾವು ಏನೊಂದು ಇದು ಮಾಡ್ಕೊಂಡು ಹೋಗ್ತಿರೋ ಅದನ್ನ ಉಳಿಸ್ಕೊಂಡು ಹೋಗುವಂಥದ್ದು ಇದಾಗಬೇಕು. ಯಾಕಂದರೆ ಕುಡ್ತಿದ್ದ ಚಟಕ್ಕೆ ಒಂದು ವಿಶೇಷವಾಗಿ ನಾವು ಯಾಕೊಂದು ಆದ್ಯತೆ ಕೊಡ್ತೀವಿ ಅಂದರೆ, ನಮ್ಮಪ್ಪನೂ ದೊಡ್ಡ ಕುಡ್ಕನೇ ಆಗಿದ್ದು.
ಹಾಂ
ಯಾಕಂದರೆ ಎಷ್ಟು ಹಿಂಸೆ ಪಟ್ಟಿದ್ದೀನಿ ಅನ್ನೋದು ನನ್ನ ಜೀವನದಲ್ಲಿ ಸಿಕ್ಕಾಪಟ್ಟೆ ಹಿಂಸೆ ಪಟ್ಟಿದ್ದೀನಿ.
ಹ್ಞೂ
ಆ ಹಿಂಸೆ ಅಂದರೆ ನಾವು ನಮ್ಮಪ್ಪ ಸಾಯಂಕಾಲ ಆಗ್ತಿದ್ದಂಗೆ ನಾನು ನಮ್ಮಮ್ಮ ಬರ್ತಿದ್ದಂಗೆ ನಮ್ಮಪ್ಪನು ಓಡಿಸ್ಕೊಂಡು ಹೊರ್ಟೋಗೋನು.
ಹ್ಞೂ ಹ್ಞೂ
ಓಡಿಸ್ಕೊಂಡು ಹೋಗ್ತಿದ್ದಂಗೆ ನೆಮ್ಮದಿಯಾಗಿ ಒಂದು ಜಾಗದಲ್ಲೂ ಇರ್ತಾ ಇರಲಿಲ್ಲ. ರಾತ್ರಿ ಎಲ್ಲ ಬೇಲಿಗಳಂಗೆ ಮಲ್ಕೊಂಡು ಜೀವನ ಮಾಡ್ತೀವಿ ಸರ್ ನಾವು.
ಹ್ಞೂ
ಹಂಗಾಗಿ ಅದನ್ನೆಲ್ಲ ನೋಡಿ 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 ಇವಾಗ ನಾನು ತುಂಬ ಆದ್ಯತೆ ಕೊಡ್ತಿರೋದು. ಯಾಕಂದ್ರೆ ನನ್ನೊಂದು ಜೀವನದಲ್ಲಿ ಆಗಿರೋಂಥದ್ದು ಬೇರೆಯವ್ರ ಜೀವನದಲ್ಲಿ ಆಗಬಾರ್ದು. ಇವಾಗ ನಾನು ಹಾಳಾಗಿ ಹಿಂದೆ ಹೋಗಿದ್ದೆ, ಇವಾಗ ಅಮ್ಮನ ನಾನು ಕೈ ಹಿಡಿದು ನಾನು ಹಿಂಗೆ ಬಂದ್ಬಿಟ್ಟೆ.
ಹ್ಞೂ ಹ್ಞೂ
ಈ ಎಲ್ಲರ ಜೀವನದಲ್ಲೂ ಅದೇ ಥರನೇ ಸಿಗಲ್ವಲ್ಲ.
ಹೌದು.
ಅಟ್ಲೀಸ್ಟ್ ನನಗೊಂದು ಅಮ್ಮನ ಮಾರ್ಗ ಕೊಟ್ಟಿದ್ದಾಳೆ. ಇವಾಗ ನಾನು ಅದೇ ಮಾರ್ಗದಿಂದ ಒಂದಷ್ಟು ಜನ ನನ್ನ ಕೈಲಾದಷ್ಟು ಮಾತ್ರ ಜನನ ನಾನು ಚೇಂಜ್ ಮಾಡೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ ಸರ್ ಅಷ್ಟೇ. ಬೆಳಕು ಅವ್ರ ಮನೆಯಲ್ಲಿ ಏನಾದ್ರು ನೆಮ್ಮದಿ ಇರೋದಿಲ್ಲ ಅಂಥವ್ರಿಗೂ ಒಂದು ಬೆಳಕಾಗಿ ಮಾದರಿಯಾಗಿ ನಾವು ನಿಂತ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ ಮತ್ತು ಗುರುಗಳೇ, ಈ ದೇವಸ್ಥಾನ ಓಪನ್ ಆಗಿ ಎಷ್ಟು ವರ್ಷ ಆಗಿದೆ?
ಹಾಂ ಸರಿ, ದೇವಸ್ಥಾನ ಓಪನ್ ಆಗಿ ಫಸ್ಟು ಒಂದು ಗುಡಿಸ್ಲು, ಫಸ್ಟು ಇದೆಲ್ಲ ಬೈಲಲ್ಲಿ ಒಂದು ಅಮ್ಮನೊಂದು ಕಲ್ಲು ಮೂಲ ವಿಗ್ರಹ ಅಂತ ಹೇಳ್ಬಿಟ್ಟು ನಮ್ಮ ಲೆಕ್ಕಾಚಾರಕ್ಕೆ ಅವಾಗ ಕಲ್ಲೇ ಸರ್ ಅದಾಗಿದ್ದಿತ್ತು.
ಹ್ಞೂ ಹ್ಞೂ
ಏನೋ ಒಂದು ಮಾಡಬೇಕು ಮಾಡ್ತಿದ್ದೀವಿ, ನಮ್ಗಿದು ಆಚರಣೆ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ, ಅಮ್ಮನೊಂದು ಆರಾಧನೆ ಯಾವ ಥರ ನಮ್ಗೆ ಗೊತ್ತಿರ್ಲಿಲ್ಲ.
ಹ್ಞೂ
ಆ ಥರ ಇಟ್ಟಿತ್ತಾದ್ಮೇಲೆ ಅಮ್ಮನ ಒಂದೊಂದು ಒಂದೊಂದು ಒಂದೊಂದೇ ತಿಳ್ಸ್ಕೊಂಡು ಕೊಡ್ತಾ ಕೊಡ್ತಾ ರಾತ್ರಿ 8 ಗಂಟೆ 10 ಗಂಟೆ 12 ಗಂಟೆ ಗಂಟನೂ ಇಲ್ಲೇ ಇರೋದು ನಾನು ನಮ್ಮ ವೈಫು.
ಹ್ಞೂ
ಆಮೇಲೆ ಇದನ್ನೆಲ್ಲ ನಾವೇ ಸರ್ ಕಟ್ಟಿತ್ತು, ಇದು ನಾನು ನಮ್ಮ ವೈಫು.
ಎಲ್ಲ ಸ್ವಂತವಾಗಿ.
ಹೌದು, ಒಂದೇ ಟೈಮಲ್ಲಿ ನಮ್ಗೆ 10 ರೂಪಾಯಿ ಒಂದು ಇಟ್ಟಿಗೆ ಕೊಡೋಷ್ಟು ಇದಿರಲಿಲ್ಲ.
ಹ್ಞೂ
ಒಂದು ಇಟ್ಟಿಗೆ ಅಲ್ಲ, ಒಂದು ನೀರು ಎತ್ಕೊಂಬರ್ಬೇಕಾದ್ರೂ ಅರ್ಧ ಕಿಲೋಮೀಟ್ರ್ ದೂರಕ್ಕೆ ಹೋಗಿವಿ.
ಹ್ಞೂ
ಅರ್ಧ ಕಿಲೋಮೀಟ್ರಿಂದ ಎತ್ಕೊಂಬಂದು ಒಂದೊಂದು ಬಿಂದಿಗೆ ಎತ್ಕೊಂಬಂದು ಅಲ್ಲಿಂದ ಇದು ಒಂದು ಕಟ್ಟಿ, ಇದು ಕಟ್ಟೋಕ್ಕೆ ಏನಿಲ್ಲ ಅಂದ್ರೆ ಒಂದು 2 ತಿಂಗಳು ಟೈಮ್ ತಗೊಂತು, 2 ತಿಂಗಳು ಟೈಮ್ ತಗೊಂತು. ಮತ್ತು ಅದಾದಮೇಲೆ ಎಲ್ಲ ಒಂದೊಂದು ಒಂದೊಂದು ಅಮ್ಮನ ಸ್ಥಾಪನೆಗೆ 8 ತಿಂಗಳು ಸರ್ ಭಿಕ್ಷೆ ಕೊಟ್ಬಿಟ್ಟು 8 ತಿಂಗಳು ಸ್ನಾನ ಇಲ್ಲ, ಏನೂ ಇಲ್ಲ, ಎಲ್ಲಿ ಮಲ್ಕೊಂತೀವಿ, ಎಲ್ಲೆದ್ದೇಳ್ತೀವೋ ಒಂದು ಅರ್ಥ ಆಗ್ತಿಲ್ಲ.
ಹ್ಞೂ
ಅಂದರೆ ಅವಾಗ ನಾವು ಒಂದೇ ಡಿಸೈಡ್ ಮಾಡಿತ್ತು, ಇಲ್ಲ ಅಮ್ಮನ ಕುರ್ಸ್ಬೇಕು, ಇಲ್ಲ ನಾವು ಸಾಯ್ಬೇಕು, ಇಷ್ಟೇ ನಮ್ಮ ಒಂದು ಮೈಂಡ್ ಸೆಟ್ಟಲ್ಲಿ ಇದ್ದಿತ್ತು.
ಹ್ಞೂ
ಯಾಕಂದರೆ ಜೀವನದಲ್ಲಿ ಒಂದು ತುತ್ಕ ಅನ್ನಕ್ಕೆ ಗತಿ ಇರಲಿಲ್ಲ, ಗಂಜಿ ಮಾಡ್ಕೊಳಕ್ಕೆ ಉಪ್ಪಿಗೆ ಕಾಸಿಲ್ಲ, ನಿನ್ನ ಅನ್ನ ಎಲ್ಲಿಂದ ಸಿಗುತ್ತೆ ಸರ್ ಅಂತ ಒಂದು ಜೀವನದಲ್ಲಿ ಮನೆಗೆ ಸತ್ತರೆ ಅದು ಬೇರೆ ಥರ ಆಗುತ್ತೆ, ಏಡಿಗಳ ಥರ ಆಗಿಬಿಡುತ್ತೆ. ಏಡಿ ಅನ್ನೋದಕ್ಕಿಂತ ಒಂದು ಸೋಂಬೇರಿತನ, ಏನೋ ಸಾಧನೆ, ಯಾಕಂದರೆ ಜನ್ಮ ಆಗೈತೆ, ಸಾಧನೆ ಮಾಡ್ದಿರೋ ಹೊರಟೋಗ್ಬಿಡ್ತೀವಿ, ಸತ್ರೆ ಎಲ್ಲೋ ಅಂತ ಸಾಯ್ಬೇಕು, ಅದು ಅಮ್ಮನಿಗೋಸ್ಕರ ಹೆಸರು ಬಿದ್ದೋತೈತೆ, ನನ್ನ ಮನೇಲಿ ಸಾಯ್ಬಾರ್ದು ನನಗೋಸ್ಕರ ಅಂತೇಳಿ ನಾವು ಹೊರಟ್ವಿ.
ಹ್ಞೂ ಹೌದು. ಹ್ಞೂ
ಅದೇ ಥರನೇ ಅಮ್ಮನ ಎಲ್ಲ ಒಂದು ಮಾಡ್ಕೊಂಡು ಕೊಟ್ಟರು. ಒಬ್ಬರ ಕೈಲೇ ಅವ್ರ್ಯಾರೋ ಒಂದು ಮನೆಗೆ ಹೋದ್ವಿ ಅಂದಿಗ್ನಾಳ ಅಂತ ಹೇಳ್ಬಿಟ್ಟು, ಅಲ್ಲಿ ಹೋಗ್ಬಿಟ್ಟು ಅವ್ರ ಮನೇಲಿ ಹೋಗ್ತಿದ್ದಂಗೆ ಒಂದು ವಿಗ್ರಹಕ್ಕೆಲ್ಲ ಅವರೇ ಅಮೌಂಟ್ ಎಲ್ಲ ಕೊಟ್ಟರು, ಚಕ್ರ ಸ್ಥಾಪನೆ ಎಲ್ಲ ಇದಾಯಿತು. ನಮ್ಮದವ್ರು ಅಷ್ಟೇ ಕೈ ಕೊಟ್ಟರು, ಅಮ್ಮನು ದಾರಿ ಮಾಡ್ಕೊಂಡು ಕೊಟ್ಟರು ಅಷ್ಟೇ ಕೈ ಹಿಡಿದ್ರು ಸರ್. ಕೇಳ್ತೀರ, ಅದೊಂಥರ ಮಿರಾಕಲ್ ಅನ್ಬೋದು. ಅವ್ರು ಸರ್ಪ ಕಾಣಿಸಿತ್ತು ಮಿರಾಕಲ್ ಅನ್ಬೋದು, ಅಮ್ಮ ಒಂದು ಎಡಗಡೆ ಹೋಗಿತ್ತು ಮಿರಾಕಲ್ ಇರ್ಬೋದು. ಅದರಿಂದನೇ ನಾವು ಎಲ್ಲರಿಗೂ ಹೇಳೋದೇನಂದ್ರೆ, ಈಗ ಒಂದು ಕ್ಷೇತ್ರದಲ್ಲಿ ಎಡಗಡೆ ಪ್ರಸಾದ ಆಯ್ತಂದ್ರೆ ತುಂಬಾ ಒಳ್ಳೇದು, ಅತಿ ವೇಗವಾಗಿ ಕೆಲಸಗಳಾಗುತ್ತೆ ಅಂತ.
ಒಳ್ಳೆಯದು. ಹ್ಞೂ
ಬಲಗಡೆ ಆಯ್ತಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ, ಅಕಸ್ಮಾತ್ ಆಗ್ಲಿಲ್ಲ ಅಂದ್ರೆ ಇಲ್ಲಿ ಉತ್ತರನೇ ಕೊಡಲ್ಲ.
ಹ್ಞೂ
ಯಾಕಂದ್ರೆ ಇದು ಅಮ್ಮನ ಮುಂದೆಗಡೆನೆ ಒಂದು ಕಲ್ಲಿದೆ, ಆ ಕಲ್ ಮೇಲೆ ಕೂತ್ಕೊಂಡ್ರೆ ಅಷ್ಟೇನೆ ಅದೇ ಎಡಗಡೆ ಕೊಡುತ್ತೆ.
ಹ್ಞೂ ಹ್ಞೂ
ಈ ಉದ್ದಿದ ಕಡೆ ನಾನು ತಿರುಗ್ತು ಅಂದ್ರೆ ನಿಮ್ ಕತಿ ವೇಗವಾಗಿ ಕೆಲಸ ಆಗುತ್ತೆ, ಮರದ ಕಡೆ ತಿರುಗ್ತು ಅಂದ್ರೆ ಸ್ವಲ್ಪ ಸ್ಲೋ ಆಗುತ್ತೆ.
ಹ್ಞೂ ಹ್ಞೂ ಸ್ಲೋ
ಹೌದು, ಅಕಸ್ಮಾತ್ ಅದು ತಿರ್ಗ್ಲೇ ಇಲ್ಲ ಅಂದ್ರೆ ನಿಮ್ ಕೆಲ್ಸನೇ ವೇಸ್ಟ್, ಮುಂದೆನೆ ಹೋಗಕ್ ಹೋಗ್ಬೇಡ್ರಿ ಅಂತ ಅರ್ಥ ಆಗೋಗ್ಬಿಡ್ತದೆ.
ಆಗೋದಿಲ್ಲ. ಹ್ಞೂ
ಯಾಕಂದ್ರೆ ಇಲ್ಲಿ ಯಾವುದೇ ಥರದೊಂದು ಇದಿಲ್ಲ. ಇಲ್ಲಿ ನೋಡಿ ಸರ್ ಹೆಂಗಿದೆ ಅಂತ ನೋಡಿ, ಕಲ್ಲು ನೋಡಿ ಯಾವ ಥರ ಇದೆ ಇಲ್ಲಿ ನೋಡ್ರಿ.
ಇಲ್ಲಿ ನೋಡ್ರಿ, ಇಷ್ಟೇ ಇರೋದು. ಇದ್ರ ಮೇಲೆ ಕೂತ್ಕೊಂತಿದ್ದಂಗೆ ಟರ್ನ್ ಆಗಬೇಕು ಅಂದರೆ, ಯಾಕಂದ್ರೆ ನಾವು ಇಲ್ಲಿ ಪ್ರಶ್ನೆ ಕೇಳಲ್ಲ, ನಾವಿಲ್ಲಿ ಬರೋದಿಲ್ಲ, ಭಕ್ತಾದಿಗಳೇ ಬರ್ತಾರೆ ಸ್ವತಃ, ಅವರಾಗ ಅವರೇ ಕೇಳ್ತಾರೆ.
ಅವರೇ ಪ್ರಶ್ನೆ ಕೇಳ್ಕೊಳ್ತಾರೆ.
ಹೌದು, ಅವರಾಗ ಅವರೇ ಕೇಳ್ಕೊಂತಾರೆ, ಹೋಗ್ತಾ ಇರ್ತಾರೆ.
ಹ್ಞೂ
ಈ ಒಂದು ಪ್ರಶ್ನೆಗ, ಕಲ್ಲಿನ ಪ್ರಶ್ನೆಗ ಯಾವುದೇ ಥರದ್ದು ಒಂದು ಟೋಕನ್ ಇಲ್ಲ.
ಹ್ಞೂ
ಯಾಕಂದರೆ ಎಲ್ಲ ನಾವು ಟೋಕನ್ ಇಕ್ಕೋಕ್ಕಾಗಲ್ಲ, ದುಡ್ಡೇ ಜೀವನ ಅಲ್ಲ ಸರ್. ಯಾಕಂದರೆ ಪರಂತ ಪಾಪ ಭಕ್ತಾದಿಗಳು ಕೆಲವರು ಕಷ್ಟದಿಂದ ಬರ್ತಾರೆ, ಕೆಲವರು ನೋವಿಂದ ಬರ್ತಾರೆ, 1 ರೂಪಾಯಿ ಇಕ್ಕೊಂಬರಲ್ಲ. ಪ್ರಶ್ನೆ ಬೇಕು ಅಂತ ಎಲ್ಲೆಲ್ಲಿಂದನೋ ಬರ್ತಾರೆ. ಈಗ ಚಾರ್ಜ್ಗೆ ಇಕ್ಕೊಂಬರೋದೇ ಕಷ್ಟ. ಬಂದು ಪ್ರಶ್ನೆ ಕೇಳ್ಕೊಂಡು ಒಂದು 9 ವಾರ ಒಂದು ನಿಂಬೆಹಣ್ಣು ಫಲ ಅನ್ನೋದು ಈ ಒಂದು ಮರಕ್ಕೆ ಕಟ್ಬಿಟ್ಟು ಹೋಗೋದ್ರಿಂದ ತುಂಬ ಅನುಕೂಲ ಸರ್, ತುಂಬ ಅಂದರೆ ತುಂಬ. ಇಲ್ಲಿ ನೋಡಿ ಸರ್, ಈ ಮುಡುಪು ಇದೆಯಲ್ವಾ, ಈ ಮುಡುಪು 9 ಒಂದು ಶಕ್ತಿ ಅಂತ ಹೇಳ್ಬಿಟ್ಟು ಅಮ್ಮನ್ನ ನಾವು ಇಲ್ಲಿ ಮಾಡ್ತಾ ಇರೋಂಥದ್ದು, 9 ಶಕ್ತಿ ದೇವತೆಗಳಾಗಿ ಮಾಡ್ತಾ ಇರೋಂಥದ್ದು. ಇಲ್ಲಿ ಬಂದು ಒಂದೊಂದು ಕಲ್ಲರು ಅಮ್ಮ ಯಾವ ಕಲರು ಅಪ್ಪಣೆ ಕೊಡುತ್ತೋ ಆ ಕಲರ್ ಆ ಟೈಮ್ಗೆ ತರಿಸಿ ಬಟ್ಟೆ ಕಟ್ಸೋಂಥದ್ದು.
ಕಟ್ಸು.
ಅಲ್ಲಿ ಅಮ್ಮನಿಗೆ ಎಲ್ಲ ಒಂದು ಅದಕ್ಕೆ ಇಲ್ಲ ಇಲ್ಲ ಇಲ್ಲ, 9 ಕಲರು ಅಮ್ಮ ಯಾವ್ದು ಅಪ್ಪಣೆ ಇಲ್ಲಿ ಸಿಗುತ್ತೋ ಆ ಕಲರು ರೆಡಿ ಆಗುತ್ತೆ.
ಒಂದೇ ಕಲರ್ ಅಂತಿಲ್ಲ. ಹ್ಞೂ ಅದೇ ಅಲ್ಲ, ಕೆಲವು ಕಡೆ ಒಂದೇ ಕಲರ್ ಅಂತ ಫಿಕ್ಸ್ ಆಗಿರ್ತಾರೆ.
ವಾರಕ್ಕೆ ಆಗ್ಬೋದು, 15 ದಿವ್ಸಕ್ಕೆ ಆಗ್ಬಹುದು. ಹಾಂ,
ಇಂಥ ಕಲರಲ್ಲಿ, ಕೆಂಪು ಕಲರಲ್ಲೇ ಕಟ್ಟಬೇಕು, ಹಳದಿ ಕಲರಲ್ಲೇ ಕಟ್ಟಬೇಕಂತಿರ್ತಾರೆ.
ಇಲ್ಲ, 9 ಕಲರ್ ಸರ್, 9 ಕಲರು 15 ದಿವ್ಸಕ್ಕೊಂದ್ಕಿಂತ ಚೇಂಜ್ ಆಗ್ಬಿಡುತ್ತೆ, ಈ ವಾರಕ್ಕೆ ಚೇಂಜ್ ಆಗುತ್ತೆ.
ಬಟ್ ಇಲ್ಲಿ 9 ಕಲರು. ಹಾಂ ಹಾಂ ಹ್ಞೂ ಚೇಂಜ್ ಆಗ್ತಾ ಇರುತ್ತೆ.
ಅಮ್ಮನ ಅಪ್ಪಣೆ ಆದಂಗೆಲ್ಲ ಇಲ್ಲಿ ಚೇಂಜ್ ಆಗ್ತಾ ಇರುತ್ತೆ. ನಾವು ಚೇಂಜ್ ಮಾಡೋಕ್ಕಾಗಲ್ಲ, ಅದು ಅಮ್ಮ ಚೇಂಜ್ ಮಾಡಬೇಕು.
ಹ್ಞೂ ಹ್ಞೂ
ಅಮ್ಮ ಚೇಂಜ್ ಮಾಡ್ದಂಗೆಲ್ಲ ಆಗುತ್ತೆ. ಇದೇನಂದರೆ ವಿಶೇಷವಾಗಿ ಸರ್, ಕಾಳಿ ಶಿವನ್ ಕಲಿ ಶಿವನ್ ಅಂತ ಹೇಳ್ಬಿಟ್ಟು ಈ ಮರ, ಈ ಮರದಲ್ಲಿ ನೋಡಿ ಸರ್, ಒಂದು ಪಾರ್ವತಿ ಪರಮೇಶ್ವರನ ಒಂದು ವಾಸಸ್ಥಾನವಾಗಿ ಮರ ಇರೋಂಥದ್ದು.
ಹಾಂ ಹಾಂ ಹ್ಞೂ
ನೋಡ್ರಿ, ಮರದಲ್ಲಿ ಒಂದು ಹಾವಿನ ಎಡೆ ಥರ ಇರುತ್ತೆ. ಅಂದರೆ ಶಿವನೊಂದು ಕೊರಳಲ್ಲಿ ಯಾವ ಥರ ಇರುತ್ತೋ ಅದೇ ಥರ ಒಂದು ಈ ಮರದಲ್ಲಿ ಒಂದು ಹಾವಿನ ಎಡೆ ಥರ ಇರುತ್ತೆ ಸರ್.
ಹ್ಞೂ ಅಂದರೆ ಈ ಥರ ಗಿಡ ಎಲ್ಲೂ ನೋಡಿಲ್ಲ, ಇಲ್ಲೇ ಇದೆ ಫಸ್ಟ್ ಟೈಮ್ ನೋಡಿರೋದು.
ವಿಶೇಷವಾಗಿದೆ. ಇಲ್ಲ ಸರ್, ಇದು ಎಲ್ಲ ಬಳ್ಳಿ ಥರ ಸರ್ ಇದು ಬೆಳೆಯೋದು. ಹಳ್ಳಿ ಸೈಡ್ ನಾವು ಒಂದು ಬಳ್ಳಿ ಥರ ಬೆಳೀತೈತೆ.
ಹ್ಞೂ
ಇದಕ್ಕೆ ಒಂದು ಮರದ ಬುಡ ನೋಡಿ ಸರ್, ಎಷ್ಟು ಒಂದು ಸೈಜ್ ಇದೆ, ಅದೊಂದು ಮರದ ಆಕಾರವಾಗಿ ಬೆಳೀತಾ ಇದೆ ಅಂದರೆ ಇದು ಬೆಳೆದಂಗೆಲ್ಲ ನಾವು ಈ ಕ್ಷೇತ್ರ ಮುಂದುವರಿತದೆ.
ಹ್ಞೂ ಹ್ಞೂ ಅಭಿವೃದ್ಧಿ ಆಗ್ತದೆ.
ಹೌದೌದು, ಅಗ್ನಿಮೂಲೆಯಲ್ಲಿ ಇರೋಂಥದ್ದು.
ಹಾಂ ಹಾಂ ಹಾಂ
ನಮ್ಗೆ ಜನಗಳು ಕೆಲವ್ರು ಏನಂದರೆ ಅಗ್ನಿಮೂಲೆಯಲ್ಲಿ ಇದ್ದರೆ ಒಳ್ಳೇದ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ
ಹೌದು, ನಮ್ಮ ಕಷ್ಟ ಕಳಿಬೇಕಂದ್ರೆ ಎಲ್ಲಿರ್ಬೇಕು? ಸುಟ್ಟೋದಂಗಿರ್ಬೇಕು ಸರ್.
ಹೌದು.
ಯಾಕಂದರೆ ಬರೋಂಥ ಭಕ್ತಾದಿಗಳು ಕಷ್ಟಕ್ಕೋಸ್ಕರ ಬರ್ತಾರೆ.
ಹ್ಞೂ
ಇಲ್ಲಿ ಅಗ್ನಿಮೂಲೆಯಲ್ಲಿ ಇರೋದ್ರಿಂದ ಈ ಮರಕ್ಕೆ ಕಟ್ತಿದಂಗೆ ಇದು ಯಾವ ಥರ ಒಣಗುತ್ತೋ ನಿಂಬೆಹಣ್ಣಿನ ವಿಶೇಷತೆ ಏನಂದರೆ ಒಂದು ಪಾರ್ವತಿ ಕಣ್ಣೀರಿಂದ ಸೃಷ್ಟಿಯಾಗಿರುವಂಥದ್ದು.
ಹ್ಞೂ
ಪರಮೇಶ್ವರನ ಹುಡ್ಕೊಂಡು ಹೋಗ್ಬೇಕಾದ್ರೆ ಅಮ್ಮನು ಕಣ್ಣೀರು ಹಾಕ್ತಾ ಹಾಕ್ತಾ ಮರದ ಕೆಳಗೆ ಒಂದು ಜಾಗದಲ್ಲಿ ಕೂತ್ಕೊಂಡಿರ್ಬೇಕಾದ್ರೆ ಕಣ್ಣೀರು ಬಿದ್ದಿದ್ದ ಜಾಗದಲ್ಲಿ ನಿಂಬೆ ಫಲನ ಸೃಷ್ಟಿಯಾಗಿತ್ತು. ಅಂದರೆ ಮರ ಸೃಷ್ಟಿಯಾಗಿ ಮರದಿಂದ ನಿಂಬೆ ಫಲನ ಸೃಷ್ಟಿಯಾಗಿತ್ತು. ಆ ಫಲನ ತಗೊಂಡು ನಾವು ಇಲ್ಲಿ ಅದಕ್ಕೆ ಏನು ಬೇಕು 9 ದೇವತೆಗಳಿಗಾದ್ರೂ ನಿಂಬೆಹಣ್ಣು ಮತ್ತು ಅದರಲ್ಲಿ ಇನ್ನು ಅಮ್ಮನಿಗೆ ಬೇಕಾಗಿರೋಂಥ ವಸ್ತುಗಳೆಲ್ಲನೂ ಹಾಕಿ ಕಟ್ಟಿ ಅಮ್ಮನ ಮುಂದೆಗಡೆ ಪೂಜೆಗಿಟ್ಟು ಬರೋಂಥ ಭಕ್ತಾದಿಗಳ ಕೈ ಕೊಡ್ತೀರಿ. 48 ರೌಂಡು ಈ ಒಂದು ಸನ್ನಿಧಾನನ ಪ್ರದಕ್ಷಿಣೆ ಮಾಡಿ ಯಾವಾಗ ಈ ಮರಕ್ಕೆ ಒಂದು ಈ ವೃಕ್ಷ ಕಟ್ತಾರೋ 100-200% ಸರ್. 9 ವಾರ ನಿಷ್ಠೆಯಿಂದ ಮಾಡಲಿ ಸರ್, ಅನುಮಾನ ಬೇಡ, ಒಂದು ಏನು ಬೇಡ.
100% ಇದಾಗುತ್ತಾ?
200%. ನೀವು ಎಷ್ಟು ನಂಬಿಕೆ ಇಕ್ತೀರೋ ಅದಕ್ಕಿಂತ ಎರಡರಷ್ಟು ನಿಮ್ಗೆ ಒಂದು ಮಿರಾಕಲ್ ನಡೀತಾ ಇರುತ್ತೆ.
ಹ್ಞೂ
ಕೆಲವೊಬ್ರಿಗೆ ಫಸ್ಟ್ನೇ ವಾರಕ್ಕೆ ನಡೀತೈತೆ, ಕೆಲವೊಬ್ರಿಗೆ 8 ವಾರ ಗಂಟೆ ತಗೊಳುತ್ತೆ,
ಹ್ಞೂ ಹ್ಞೂ
ಕೆಲವೊಬ್ರಿಗೆ ಅಂದರೆ ಅಲ್ಲಿ ಅಪ್ಪನೇ ಆಗಿರುತ್ತೆ ಸರ್. ಇಲ್ಲಿ ಕಲ್ ಮೇಲೇನೆ ಅಪ್ಪನೇ ಆಗೋಗುತ್ತೆ. ನಿಮ್ಗೆ ಎಷ್ಟು ವಾರಕ್ಕೆ ಇದಾಗುತ್ತೆ ಅಂತ.
ಹ್ಞೂ
ಎಡಗಡೆ ತಿರುಗ್ತು ಅಂದರೆ 9 ವಾರದ ಒಳಗಡೆ ಕೆಲಸ ಆಗೋಗುತ್ತೆ. ಅಕಸ್ಮಾತ್ ಅದೇ ಬಲಗಡೆ ತಿರುಗ್ತು ಅಂದರೆ ಸರ್ ನೋಡಿ ಸರ್, ಈ ಗರ್ಭಗುಡಿಯಲ್ಲಿ ಅಲ್ಲಿ ಗರ್ಭಗುಡಿಯಲ್ಲಿ ಕೂತ್ಕೊಂಡ್ಬಿಟ್ರೆ ಡೈರೆಕ್ಟ್ಗ ಇಲ್ಲಿ ನೋಡಿ ಸರ್, ಈ ಒಂದು ಇದಿದೆ ಅಲ್ವಾ ನಂದಿ ಬೆಟ್ಟ, ಈ ಎರ್ಜಲ್ಲಿ ಇರೋದೇ ನಂದಿ ಈಶ್ವರನು ದೇವಸ್ಥಾನ, ಸರಿನಾ?
ಹ್ಞೂ ಹ್ಞೂ ಹ್ಞೂ
ನೋಡಿ ಇಲ್ಲಿ ಬಂದು ಆ ಯಪ್ಪ ಗಂಡ ಈಶ್ವರ, ಆ ಸೈಡ್ ಹೋದ್ರೆ ಘಾಟಿ ಸುಬ್ರಹ್ಮಣ್ಯ.
ಹ್ಞೂ
ಒಂದು ಫ್ಯಾಮಿಲಿ ಸರ್ ಇದು.
ಒಂದು ನಿಮಿಷ.
ಒಂದು ಗಂಡ ಹೆಂಡತಿ ಮಗ ಮೂರೂ ಒಂದೇ ಈಕ್ವಲ್ ಆಗಿದೆ ಸರ್. ಅದು ಹೆಂಗಂದ್ರೆ ಕ್ರಾಸಲ್ಲಿ ಇದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ ಹಿಂಗೆ ಬಂದು ಎಲ್ ಶೇಪು ಹಿಂಗೆ ಹೋಗಿದೆ, ಎಲ್ ಶೇಪಲ್ಲಿ ಇದೆ ಈ ಒಂದು ಸನ್ನಿಧಾನಕ್ಕೆ ಘಾಟಿ ಸುಬ್ರಹ್ಮಣ್ಯಕ್ಕೆ.
ಒಳ್ಳೆ ಇವಾಗ ಸಡನ್ನಾಗಿ ಇವಾಗ ಭಕ್ತಾದಿಗಳು ಸಡನ್ನಾಗಿ ಬಂದ್ಬಿಟ್ರಿ, ಇವಾಗ ನೀವು ಇಷ್ಟು ನ್ಯಾಚುರಲ್ ಆಗಿದ್ದೀರಾ, ಇವಾಗ ಏನೋ ಒಂದು ಕಷ್ಟದ ಮೇಲೆ ಬಂದ್ಬಿಡ್ತಾರೆ ಸಡನ್ನಾಗಿ, ಯಾವ ರೀತಿ ನೀವು ಪ್ರಿಪೇರ್ ಆಗ್ತೀರಾ, ಅಂದರೆ ರೆಡಿ ಆಗ್ತೀರಾ?
ಹಾಂ ಹಾಂ ಹ್ಞೂ ಹಾಂ ಹಾಂ ಸರ್, ರೆಡಿ ಆಗೋದಕ್ಕಿಂತ ಯಾಕಂದರೆ ನಾನು ವಾರದಲ್ಲಿ ಮಾತ್ರ ರೆಡಿ ಆಗೋಂಥದ್ದು.
ಹ್ಞೂ
ಒಳಗಡೆ ಬರ್ಬೇಕಾದ್ರೆ ಬೆಳಗ್ಗೆ ಎದ್ದಿದ ತಕ್ಷಣ ಸ್ನಾನ ಮಾಡ್ಕೊತೀನಿ, ನಾರ್ಮಲ್ಲು ಡ್ರೆಸ್ ಆಗಿರ್ತೀನಿ, ನಾನು ಪಾಡಿಗೆ ನಾನು ಕೆಲಸ ಮಾಡ್ತಿದ್ದೀನಿ. ನೋಡಿ ಸರ್, ನಾನು ಹೇಳೋದು ಒಂದೇ, ನನ್ನ ಅಲಂಕಾರ ನೋಡಿ ಬರೋಂಥ ಭಕ್ತರು ಬೇಡ ಸರ್, ಅಮ್ಮನ್ನು ನೋಡಿ ಬರೋಂಥ ಭಕ್ತರು ಅಷ್ಟೇ ನನಗೆ ಬೇಕಾಗಿರೋದು. ನನ್ನನ್ನು ನೋಡಿ ನಾನೇನು ಸರ್ ಮಾಡೋಕ್ಕಾಗುತ್ತೆ? ಅಮ್ಮ ಮಾಡಬೇಕು, ಅಮ್ಮನ ಅಲಂಕಾರವಾಗಿದ್ದಾಳ ಸಾಕು ಸರ್. ನನಗೆ ಬೇಕಾಗಿರೋದು ನನ್ನ ತಾಯಿ ಅಲಂಕಾರ ಅಷ್ಟೇ, ನನ್ನ ಅಲಂಕಾರ ಬೇಡ. ನನ್ನ ಅಲಂಕಾರ ವಾರದ ದಿವಸ ನೀಟಾಗಿ ಬರ್ತೀನಿ, ಶಾಲ್ವಾಗಿಲ್ವ ಅಮ್ಮನ ಹೇಳಿರೋ ಪ್ರಕಾರವಾಗಿ ಬರ್ತೀನಿ, ಪೂಜೆ ಮಾಡ್ತೀನಿ, ನೆಮ್ಮದಿಯಾಗಿ ಬರೋಂಥ ಭಕ್ತಾದಿಗಳಿಗೆಲ್ಲನೂ ಒಂದು ಇದು ಮಾಡ್ಕೊಂಡು ಕೊಟ್ಬಿಟ್ಟು ನಾನು ಪಾಡಿಗೆ ನಾನು ಹೋಗ್ತಾ ಇರ್ತೀನಿ ಅಷ್ಟೇ ಸರ್. ಸರ್ ಯಾಕಂದರೆ ನಾನು ಹೇಳೋದು, ಈ ಮುಖದ ಮೇಲೆ ಮೇಕಪ್ ಹಾಕೊಂಡು ಎಷ್ಟು ದಿವಸ ಸರ್ ಇರೋಕ್ಕಾಗುತ್ತೆ? ಯಾವತ್ತೋ ಒಂದು ದಿವಸ ನಿಜಾಂಶ ಸತ್ಯಾಂಶ ಗೊತ್ತಾಗಲೇಬೇಕಲ್ವಾ ಅಲ್ವಾ?
ಹೌದು, ಬಣ್ಣ ಬಿಚ್ಚಲೇಬೇಕು.
ಅದಕ್ಕೋಸ್ಕರ ಹೌದೌದು, ಬಣ್ಣ ಪ್ರಪಂಚ ಬೇಡ ಸರ್. ಯಾಕಂದ್ರೆ ನಾವು ಹೆಂಗಿರ್ತೀರೋ ಯಾವ ಥರ ಇರ್ತೀರೋ ಅವ್ರಿಗೇನು ಕ್ಯೂರ್ ಆಗುತ್ತಾ? ಕ್ಯೂರ್ ಆಗುತ್ತಾ? ಅವ್ರು ಬಂದಿರೋ ಕಷ್ಟ ಕಳೀತೈತಾ? ಅಷ್ಟಷ್ಟೇ ಪ್ರಶ್ನೆ ಬೇಕಿಲ್ಲಿ. ನಾನು ಹೆಂಗಿದ್ದೀನಿ, ನಾನು ಯಾವ ಥರ ಇದ್ದೀನಿ ಅದು ಬೇಡ. ನಿಮ್ಮ ಕಷ್ಟ ಬಗೆಹರಿತಾ ಸಾಕು, ನೀವು ಖುಷಿಯಾಗಿರ್ತೀರಾ ಸಾಕು.
ಗುರುಗಳೇ, ದೇವಸ್ಥಾನದ ಪಕ್ಕದಲ್ಲಿ ಕೆಂಗಣ್ಣು ಕಾಳಿ ಒಂದು ವಿಗ್ರಹ ಕಟ್ತಾ ಇದ್ದಾರೆ, ಅದು ಸ್ವಲ್ಪ ನೋಡ್ಬೋದಾ ಗುರುಗಳೇ?
ಹ್ಞೂ ಹಾಂ ಸರ್ ಬನ್ನಿ ನೋಡೋಣ ಸರ್. ಇದು ಕೆಂಡ್ಗಣ್ ಕಾಳಿ ಅಂತ ಹೇಳ್ಬಿಟ್ಟು, ಅಂದರೆ ಕೆಂಡ್ಗಣ್ ಕಾಳಿ ವಿಶೇಷತೆ ಏನು ಅಂದರೆ, ಒಂದು ಕೆಟ್ಟ ಕಣ್ಣು, ಕೆಟ್ಟ ಕಣ್ಣಾಗ್ಬೋದು ಅಥವಾ ಏನೇನೋ ಮನುಷ್ಯನಲ್ಲಿ ನೂರಾರು ಥರ ಪ್ರಶ್ನೆಗಳು ಸರ್, ನೂರಾರು ಥರ ಸಮಸ್ಯೆಗಳು ಇರುತ್ತೆ. ಆ ಒಂದು ಸಮಸ್ಯೆಗ ಈ ಒಂದು ಕ್ಷೇತ್ರಕ್ಕೆ ಬರ್ತಾ ಇದ್ದಂಗೆ, ಅಮ್ಮನ್ ನೋಡ್ತಾ ಇದ್ದಂಗೆ ಅದು ಹೊಲ್ಟೋಗ್ಬಿಡ್ಬೇಕು ಸರ್, ಕೆಟ್ಟದ್ದನ್ನೋದೇ ಹೊಲ್ಟೋಗ್ಬಿಡ್ಬೇಕು. ನೋಡಿ ಸರ್, ಇಲ್ಲೊಂದು ಫಸ್ಟು ಸಿಂಪಲ್ ಆಗಿ ಚಿಕ್ಕದಲ್ಲಿ ಮಾಡಿದ್ರೆ ಇದೇ ಥರನೇ ದೊಡ್ಡದಲ್ಲಿ ಬರ್ತಾ ಇರೋದು. ಇದೇ ಥರನೇ ಒಂದು 18 ಅಡಿ ವಿಗ್ರಹ ಡಿಟೋ ಇದೇ ಥರನೇ ಇದೆ.
ಅಂದರೆ ಇದೇ ಥರ ರೂಪ ಅಲ್ಲಿ ಬರ್ತಾ ಇದೆ ಗುರುಗಳೇ.
ಹಾಂ ಹೌದು ಸರ್, ಇದೇ ಥರನೇ ರೂಪ ಅಲ್ಲಿ ಸ್ವಲ್ಪ ಇದ್ರಾಗಿರಲಿ ಅಂತ. ಯಾಕಂದರೆ ಇದು ತುಂಬ ಚಿಕ್ಕದಾಗಾಯ್ತು, ಇದು ಅಷ್ಟೊಂದು ಇದು ಬರ್ತಾ ಇಲ್ಲ.
ಅಂದರೆ ಇದು ವಿಶೇಷತೆ ಏನಂದರೆ ತಡೆ ಹೊಡೆಯೋರ್ಗೆ ಮಾತ್ರ ಗುರುಗಳೇ, ಅದೊಂಥರ ಅದನ್ನು
ಹಾಂ ಸರ್, ತಡೆ ಹೊಡೆಯೋರ್ಕಾಗ್ಬೋದು, ಅಥವಾ ಮನೆಯಲ್ಲಿ ಏನಾದ್ರು ನಿದ್ದೆ ಬರ್ತಾಯಿಲ್ಲ, ಕಾಲು ಕೈ ಸುಸ್ತು ಸೊಳುಕು ಆ ಥರ ಈ ಥರ ಮಂಕು, ಎದ್ದೇಳೋಕ್ಕಾಗಲ್ಲ, ಒಬ್ರ ಜೊತೆ ಮಾತಾಡೋಕೆ ಅಟ್ರಾಕ್ಷನ್ ಆಗಲ್ಲ ಅನ್ನೋ ಒಂದು ಇದಕ್ಕೋಸ್ಕರ ತಡೆ ಅನ್ನೋದು ಹೊಡಿತೀವಿ ಅಲ್ವಾ. ಆ ತಡೆ ಅನ್ನೋದು ಹೊಡೆದಾಗ ನಾವು ವಿಶೇಷವಾಗಿ ಅಮ್ಮನೊಂದು ರೂಪ ಬೇಕೇ ಬೇಕು ಸರ್. ಯಾಕಂದರೆ ಈ ಒಂದು ಇದರಲ್ಲಿ ಎಲ್ಲೂ ಇಲ್ಲ ಸರ್, ವಿಶೇಷವಾಗಿರೋದು ಈ ಒಂದು ಕ್ಷೇತ್ರದಲ್ಲಿ ಮಾತ್ರನೇ ಕೆಂಡ್ಗಂಡು ಕಾಳಿ ಅಂತ ಹೇಳ್ಬಿಟ್ಟು ಒಂದು ಇದು ಮಾಡ್ತಾ ಇರೋಂಥ ಕ್ಷೇತ್ರ ನಮ್ಮೊಂದು ಇದರಲ್ಲಿ ಎಲ್ಲೂ ಇಲ್ಲ ಕೆಂಡ್ಗಂಡು ಕಾಳಿ ವಿಶೇಷತೆ. ನೋಡ್ರಿ, ಇದು ಫೌಂಡೇಶನ್ನು ಮಾಡಿರೋದಂಥದ್ದಾಗಬಹುದು ನೋಡ್ರಿ, ಎಲ್ಲ ಒಂದು ಇದರಲ್ಲೇ ಮಾಡ್ತಾ ಇರೋಂಥದ್ದು. ಇದರಲ್ಲೆಲ್ಲ ಫುಲ್ ಫಿಲಪ್ ಮಾಡಿಬಿಟ್ಟು ಒಂದೇನು ಬಿರ್ಕು ಏನು ಬಿಡ್ಕೂಡ್ದು ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಾಯಿದ್ದೀವಿ.
ಅಂದರೆ ಇದು ಸಂಪೂರ್ಣ ಜವಾಬ್ದಾರಿ ನೀವೇ ಮಾಡ್ತಾ ಇದ್ದೀರಲ್ಲ ಗುರುಗಳೇ?
ಹಾಂ ಹೌದು ಸರ್, ನಾವೇ ಮಾಡ್ತಾ ಇರೋಂಥದ್ದು. ಯಾಕಂದರೆ ಇವಾಗ ಹೊರ್ಗಡೆಯಿಂದ ಕರೆಸಿ ಅವ್ರಿಗೆ ಬಂಡವಾಳ ಕೊಡೋಷ್ಟು ದುಡ್ಡು ನಮ್ಮ ಹತ್ರನೂ ಇಲ್ಲ ಸರ್. ಯಾಕಿಲ್ಲ ಅಂತೇಳಿದ್ರೆ ಸದ್ಯಕ್ಕೆ ಇಲ್ಲಿ ಈ ಒಂದು ಕ್ಷೇತ್ರದಲ್ಲಿ ಪಾಪ ಎಲ್ಪ್ ಮಾಡ್ತಾರೆ ಸರ್. ಪಾಪ ಬಡವರು ಇವಾಗ ಕೊಡ್ತಾರೆ, ಒಂದು ಸಿಮೆಂಟ್ ಮೂಟೆಗೋ ಒಂದು ಇಟ್ಕೆನೋ ಹಾಕ್ಸ್ಕೊಂಡು ಕೊಡ್ತಾರೆ. ಕಟ್ಟೋದಕ್ಕೂ ಅವ್ರನ್ನೇ ಕೇಳೋಕ್ಕಾಗಲ್ಲ ಸರ್ ಅಲ್ವಾ. ನಮ್ಮ ಕೈಲಾದಷ್ಟು ಮಾತ್ರ ನಾವು ಪ್ರಯತ್ನ ಪಡ್ತಾ ಇರಬೇಕು, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ಬೇಕು ಸರ್.
ಧನ್ಯವಾದಗಳು ಗುರುಗಳೇ. ಬನ್ನಿ ಕೆಳಗಡೆ ಹೋಗೋಣ.
ಕಾಡು ಸುತ್ತುವ ಆಸೆ ರಾಣಿಗೆ ಕಮ್ಮ, ಕಾಲು ಇಟ್ಟರೆ ಸುತ್ತ ಕಲ್ಲು ಮುಳ್ಳಮ್ಮ, ಏಳೋದು ಬೀಳೋದು ಬಲವಾರ ಪಾಡಮ್ಮ, ನೀವೇಕೆ ಆಡಿರಿ ಈ ಹಳ್ಳಿ ಆಡಮ್ಮ. ಇವತ್ತಿನ ದಿನ ನಮ್ಮಮ್ಮ ಯಾವ ಪ್ರಕಾರವಾಗಿ ಬರ್ತಾಳೆ ಅಂದ್ರೆ, ಸೋಮವಾರ ಸೊಸೆಯಾಗಿ, ಮಂಗಳವಾರ ಮಾಟಗಾತಿಯಾಗಿ, ಬುಧವಾರ ಬುದ್ಧಿವಂತಳಾಗಿ, ಗುರುವಾರ ಗುರುಕುಲವಂತಳಾಗಿ, ಶುಕ್ರವಾರ ಮಹಾಲಕ್ಷ್ಮಿಯಾಗಿ, ಶನಿವಾರ ಯಾವ ಪ್ರಕಾರವಾಗಿ ಬರ್ತಾಳೆ ಅಂದ್ರೆ ಬಂದಾಳು ಬಂದಾಳು.